Jungle. Audio Jungle.
ಮೇಲ್ವರ್ಗ ಅದು ನಮ್ಮ ಕಾಯಕದ ಆಧಾರದ ಮೇಲೆ ಮಾಡಿದರೆ ಹೊರತು ಯಾರು ಹುಟ್ಟುವಾಗ ಅರ್ಜಿ ಹಾಕೊಂಡು ಹುಟ್ಟಿಲ್ಲ, ನಾನು ಇಂಥ ಜಾತಿಯಲ್ಲಿ ಹುಟ್ಟಬೇಕು, ನಾನು ಈಗ ಹುಟ್ಟಬೇಕು. ಬುದ್ಧ ಒಬ್ಬ ಕವಿ ಹೇಳ್ತಾರೆ, ಎಂದು ದಾಸ ಅನ್ನುವಂತಹ ನಿಲುವಿನಲ್ಲಿ ಇವತ್ತು ರಾಷ್ಟ್ರೀಯ ಬಸವ ತತ್ವವನ್ನು ಪ್ರಾರಂಭಿಸಿ ಅರುಣ್ ಕುಮಾರ್ ಒಬ್ಬರೇ ಮಾಡಿಲ್ಲ ಇದನ್ನ, ಸತಿಪತಿಗಳಿಬ್ಬರು ಮತ್ತೆ ಅಣ್ಣ, ತಮ್ಮ, ಅತ್ತಿಗೆ, ಮಾವ ಎಲ್ಲರೂ ಅವರು ಒಟ್ಟಿಗೆ ಸೇರಿ ಅವಿಭಕ್ತ ಕುಟುಂಬದೊಂದಿಗೆ ರಾಷ್ಟ್ರೀಯ ಬಸವ ತತ್ವ ಪ್ರಾರಂಭ ಅನ್ನುವಂಥ. ಅವರು ತುಂಬಾ ಶರಣ ಶರಣೀಯರು. ಕೇಳಿದ್ರೆ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಷಟ್ಸ್ಥಲ, ಷಟ್ಸ್ಥಲ. ಈ ಆರು ಸ್ಥಳಗಳಿದೆಯಲ್ಲ, ಅದು ನಮ್ಮ ಶರೀರಕ್ಕೋಸ್ಕರ. ದೇಹವು ಹೆಂಗೆ ದೇಗುಲ ಆಗುತ್ತೆ? ಮಹೇಶ ಅನ್ನುವಂಥದ್ದಿದೆಯಲ್ಲ, ಅದು ರಂಜನೆಯ ಪೂಜೆ. ಪ್ರಸಾದಿ ಪ್ರಾಣಲಿಂಗಿ ಇಷ್ಟಲಿಂಗ ಪೂಜೆ. ಶರಣ ಐಕ್ಯ ನೀನೇ ಲಿಂಗವಾದ ಬಳಿಕ ಮತ್ತೇಕೆ ಆ ಲಿಂಗ ಅನ್ನುವಂಥದ್ದು. ಇದು ಈ ಮೂರು ಸ್ಥಳದಲ್ಲಿರುವಂಥದ್ದು. ಇದಕ್ಕೆ ದೇಹವೇ ದೇಗುಲ. ಈ ಪ್ರಾಣಲಿಂಗಿ ಸ್ಥಳ ಇದೆಯಲ್ಲ, ಎನ್ನೊಳಗೆ ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ ಅಂತೀವಲ್ಲ, ಇದು ಇಷ್ಟಲಿಂಗ ಪೂಜೆ. ಅನ್ನ ದಾಟಿ ಬಂದಿದ್ದಾರೆ. ಶರಣ ಮತ್ತೆ ಐಕ್ಯ ಇದೆಯಲ್ಲ, ನೀನೇ ಲಿಂಗವಾದ ಬಳಿಕ ಮತ್ತೇಕೆ, ಅವಾಗ ದೇಹವೇ ದೇಗುಲ ಅನ್ನುವಂಥ ಒಂದು ವಚನದಲ್ಲಿ ನಮ್ಮ ಚಿಕ್ಕಣ್ಣನವರು ಹೇಳಿದಂತೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ, ಸ್ಥಾವರ ಕಳಿಗುಂಟು ಜಂಗಮ ಕಳಿವು ಅಂತ ಹೇಳ್ತಾರೆ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಮತ್ತೆ ಬಸವಣ್ಣ ಬಡವನ? ಸುಳ್ಳು ಹೇಳ್ದಂಗೆ ಆಗ್ಲಿಲ್ವಾ? ಮಾಡ್ಬೇಕಾಗಿತ್ತು. ಯಾವುದೇ ಜಾತಿಯಲ್ಲಿ ಹುಟ್ಟಿರ್ಲಿ, ಭಿನ್ನಾಭಿಪ್ರಾಯಗಳಿಲ್ಲ. ಇಷ್ಟಲಿಂಗ ಬಸವಣ್ಣನವರ ಪ್ರಕಾರ ಎರಡೇ ಜಾತಿ, ಒಂದು ಹೆಣ್ಣು, ಒಂದು ಗಂಡು. ಇವೆರಡು ಜಾತಿ ಬಿಟ್ಟು ಮತ್ತೆ ಜಗತ್ತಲ್ಲಿ ಜಾತಿಯೇ ಇಲ್ಲ. ಹಾಗಾದ್ರೆ ಜಾತಿ ಹೆಂಗ್ ಹುಟ್ಕೊಂತು? ಅದು ವಿಕಾಸಗೊಳ್ಳುವಂಥದ್ದನ್ನ ಬುದ್ಧಿಜೀವಿಗಳ ಮೂಲಕ ಅದು ಜಾತಿ ಆಯಿತು.
ಇವತ್ತು ಚಿಕ್ಕಣ್ಣ ಎಣ್ಣೆ ಕಟ್ಟೆಯವರು ಬರೀತಾರೆ, ಸಾಮಾನ್ಯವಾಗಿ ಸಮಾನ ಸ್ಥಳದಲ್ಲಿ.
ಯಾವತ್ತೂ ಕೂಡ ನಮ್ಮ ಜೊತೆಲಿರುವಂತಹ ಯಾವುದೇ ಅಪೇಕ್ಷೆ ಇಲ್ಲದೆ ಇರತಕ್ಕಂಥ ವ್ಯಕ್ತಿ ನಾನು. ನೀನು ನನ್ನ ಅಪೇಕ್ಷೆನೇ ಇಲ್ಲ ರೀ. ನನ್ನ ಅಪೇಕ್ಷೆ ಏನು ಅಂದ್ರೆ ಜನಪದ ಮತ್ತು ಶರಣ ಸಂಸ್ಕೃತಿಗಳು.